ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ನಿ ಗ ನಿ ಗ ನಿ ದ ಮ ರೇ.
ನಮ್ಮ ಲೈಫಲ್ಲಿ ವಾಸ್ತು ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ರು ಕೂಡ ಅವರ ಮನೆ ಕಟ್ಟುವ ಸಂದರ್ಭದಲ್ಲಿ ವಾಸ್ತು ನೋಡ್ತಾರೆ. ಅದಾದ್ಮೇಲೂ ಕೆಲವೊಂದು ಮನೆಯಲ್ಲಿ ಸಮಸ್ಯೆಗಳೇನಾದ್ರು ಎದುರಾದ್ರೆ ಕೆಲವೊಬ್ರು ಹೇಳ್ತಾರೆ ವಾಸ್ತು ಸರಿ ಇಲ್ಲ ಅಂತ. ಆಗ ಇಡೀ ಮನೆನೇ ಬೀಳಿಸಿ ಮತ್ತೆ ಹೊಸದಾಗಿ ಕಟ್ಟಬೇಕು ಅಂತೆಲ್ಲ ಹೇಳ್ತಾರೆ. ಸೊ ಇದೆಲ್ಲ ಸಾಕಷ್ಟು ಗೊಂದಲಗಳು ಆಗುತ್ತೆ, ಸಮಸ್ಯೆ, ತೊಂದರೆ ಇದೆಲ್ಲ ಆಗುತ್ತೆ. ಹಾಗಾಗಿ ನೀವೇ ವಾಸ್ತು ಕೂಡ ತಿಳ್ಕೊಬೋದು. ವಾಸ್ತು ಕ್ಲಾಸಸ್ ಗುರುಜಿ ಅವರು ನಡ್ಸ್ಕೊಡ್ತಾ ಇದ್ದಾರೆ. ಜನವರಿ 5ನೇ ತಾರೀಕು 6 ದಿನಗಳ ವಾಸ್ತುಶಾಸ್ತ್ರದ ಕ್ಲಾಸಸ್ ಇರುತ್ತೆ. ಸೊ ಸಾಮಾನ್ಯವಾಗಿ ಈ ತೊಂದರೆ ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ ವಾಸ್ತುವಿಂದ ಎಷ್ಟೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ. ಸೊ ಇದು ಕೂಡ ನಾವು ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಜನವರಿ 5ನೇ ತಾರೀಕಿಂದ ಕ್ಲಾಸಸ್ ಶುರು ಆಗ್ತಿದೆ. ನೀವು ಜಾಯಿನ್ ಆಗಿ ವಾಸ್ತುಶಾಸ್ತ್ರದ ಬಗ್ಗೆ ತಿಳ್ಕೊಳ್ಬೋದು, ನಿಮ್ಮ ಮನೆಯ ವಾಸ್ತು ಬಗ್ಗೆ ನೀವೇ ತಿಳ್ಕೊಳ್ಬೋದು. ಜೊತೆಗೆ 111ನೇ ಬ್ಯಾಚ್ ಫೆಬ್ರವರಿ 10ನೇ ತಾರೀಕಿಂದ ಶುರು ಆಗ್ತಿದೆ ಕ್ಲಾಸಸ್ಗಳು, Jyotishya ಶಾಸ್ತ್ರದ ಕ್ಲಾಸಸ್ಸು. ಈಗಾಗಲೇ 110ನೇ ಬ್ಯಾಚ್ ಶುರು ಆಗಿದೆ. ಸಾಕಷ್ಟು ಜನ ಜಾಯಿನ್ ಆಗಿದ್ದಾರೆ, ಕಲ್ತ್ಕೊಳ್ತಾ ಇದ್ದಾರೆ ಜ್ಯೋತಿಷವನ್ನ. ಸೊ ಮತ್ತೊಂದು ಅವಕಾಶ 111ನೇ ಬ್ಯಾಚ್ ಫೆಬ್ರವರಿಯಿಂದ ಶುರು ಆಗ್ತಾ ಇರೋದು. ಸೊ ಜಾಯಿನ್ ಆಗಿ ವಾಸ್ತು Jyotishya ಬಗ್ಗೆ ತಿಳ್ಕೊಳ್ಬೋದು ಅಂತ ಹೇಳ್ಬೋದು. ಅಂಡ್ ಗುರುಜಿ, ನಾವು ವಾಸ್ತು ಬಗ್ಗೆ ಮಾತಾಡಿದ್ವಿ, ತಿಳ್ಕೊಳ್ಬೋದು ಅಂತ. ಒಂದು ಮುಖ್ಯವಾಗಿ ವಾಸ್ತು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಮನೆ ಕಟ್ಟೋ ಸಂದರ್ಭದಲ್ಲಿ?
ಮನುಷ್ಯನಿಗೆ ಎರಡು ಶಕ್ತಿಗಳು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದೆ. ಮೊದಲನೇದು ಜಾತಕ ಶಕ್ತಿ.
ಹ್ಮ್
ಜಾತಕ ಶಕ್ತಿ ಅಂತಂದರೆ ಅವನ ಹುಟ್ಟಿರ್ತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಕುಂಡಲಿ ಅಂತ ಏನು ಕರಿತೀವಿ, ಆ ಕುಂಡಲಿಯ ಒಂದು ಶಕ್ತಿ. ಆ ಕುಂಡಲಿಯ ಶಕ್ತಿ ಎಲ್ಲಿವರೆಗೂ ಚೆನ್ನಾಗಿರುತ್ತೋ ಬೇರೆ ಯಾವುದೇ ಒಂದು ವಾಸ್ತು ಆಗಲಿ, ಪರಿಸರ ಆಗಲಿ, ಅಥವಾ ಮಠಮಂತ್ರ ಆಗಲಿ, ಅಥವಾ ಕಣ್ದೃಷ್ಟಿ ಆಗಲಿ, ಇತರೆ ಜನಗಳ ಒಂದು ವಿಚಾರವಾಗಲಿ ಅವನಿಗೆ ತಾಕೋದಿಲ್ಲ.
ಹ್ಮ್
ಜಾತಕ ಬಲಿಷ್ಠ ಆದಾಗ ದೇವಸ್ಥಾನಕ್ಕೆ ಹೋಗೋದು ಅವಶ್ಯಕತೆ ಇರಲ್ಲ. ಅರ್ಥ ಆಯ್ತಾ?
ಹಾ
ಎಷ್ಟೊಂದು ಜನ ಟೆಂಪಲ್ ರನ್ ಮಾಡ್ತಾರೆ ಅಧಿಕಾರಕ್ಕೆ, ಅದಕ್ಕೆ ಇದಕ್ಕೆಲ್ಲ. ದೇವರು ಅರಿಯಲ್ಲ. ಜಾತಕ ಬಲವಾಗಿದ್ದರೆ ಟೆಂಪಲ್ ರನ್ನೂ ಬೇಕಾಗಿಲ್ಲ, ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆಯೂ ಇಲ್ಲ.
ಹ್ಮ್
ಅಂದರೆ ಮೊದಲೇ ಬರ್ಸ್ಕೊಂಬಂದಿರ್ತೀವಿ ನಾವು. ಮೊದಲೇ ಬರ್ಸ್ಕೊಂಬಂದಾಗ ನಾವು ಏನು ಮಾಡಿದ್ರೂ ಜಯ ಆಗ್ತಾನೆ ಇರುತ್ತೆ. ಯಾಕೆಂದರೆ ನಾವು ಪೂರ್ವ ಪುಣ್ಯ ಅಷ್ಟು ಬಲವಾಗಿ ಮಾಡಿರ್ತೀವಿ. ಸಂಚಿತ ಕರ್ಮದಿಂದ ಬಂದಿರತಕ್ಕಂಥ ಪೂರ್ವ ಪುಣ್ಯ ಬಹಳ ಬಲವಾಗಿ ನಿತ್ಯೋತ್ಸವ ಥರ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಏನು ಮಾಡೋದು ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಇನ್ನು ಅದು ಅವ್ರಿಗಾಯಿತು ಸೀಮಿತ. ಇನ್ನು ಬೇರೆಯವ್ರಿಗೆ ನಾವು ಯಾವುದೋ ಒಂದು ಸಂಚಿತ ಕರ್ಮದಿಂದ ಒಂದು ಜಾತಕ ತೊಗೊಂಬಂದಿದ್ದೀವಿ, ಒಂದು ಸತಿ ಬರುತ್ತೆ, ಒಂದು ಸತಿ ಹೋಗುತ್ತೆ, ಒಂದು ಸತಿ ಬರುತ್ತೆ, ಒಂದು ಸತಿ ಹೋಗುತ್ತೆ, ಒಂದು ಅಪ್ಪು ಒಂದು ಡೌನು, ಒಂದು ಅಪ್ಪು ಒಂದು ಡೌನ್ ಆಗ್ತಾ ಇರುತ್ತೆ ಲೈಫಲ್ಲಿ.
ಹ್ಮ್
ಸೊ ಯಾವಾಗ ಜಾತಕ ಕಮ್ಮಿ ಆಗುತ್ತೋ ಶಾಸ್ತ್ರದಲ್ಲಿ ಇನ್ನೊಂದು ಕಡೆ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದಾರೆ. ಅದು ಕ್ಷೇತ್ರ ಫಲ ಅಂತ ಕರೀತಾರೆ.
ಹ್ಮ್
ಕ್ಷೇತ್ರ ಫಲ, ಯಾವ ಕ್ಷೇತ್ರದಲ್ಲಿ ನಾವಿದ್ದೀವಿ ಅದರ ವೈಬ್ರೇಷನಿಂದ ನಿಮಗೆ ಮುಂದುವರಿಯುತ್ತೆ.
ಹ್ಮ್
ಅನ್ನಕ್ಕೆ, ನೀರಿಗೆ ಮತ್ತು ಬಟ್ಟೆಗೆ ಅನುಕೂಲ ಮಾಡ್ತಕ್ಕಂಥ ಜಾಗ ಎರಡನೇದು. ಅದನ್ನು ವಸ್ತುಸ್ಥಿತಿ ಅಂತ ಕರೀತಾರೆ. ಆ ವಸ್ತುಸ್ಥಿತಿನೇ ವಾಸ್ತುಸ್ಥಿತಿ, ವಾಸ್ತುಸ್ಥಿತಿನೇ ವಾಸಸ್ಥಿತಿ, ವಾಸಸ್ಥಿತಿನೇ ಪರಿಸ್ಥಿತಿ, ಪರಿಸ್ಥಿತಿನೇ ಮನಿಸ್ಥಿತಿ, ದುಡ್ಡಿನ ಸ್ಥಿತಿ.
ಹ್ಮ್ <laughs> ಎಲ್ಲದಕ್ಕೂ ಒಂದಕ್ಕೊಂದು ಕನೆಕ್ಷನ್ ಇದೆ.
ಕರೆಕ್ಟ್ ಲಿಂಕ್ ಇದ್ದೇ ಇರುತ್ತೆ.
ಓಕೆ.
ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡಬೇಕು ಅಂತಂದರೆ, ಯಾವಾಗ ಜಾತಕಗಳು ಡೌನ್ ಆಗುತ್ತೆ, ಇನ್ನೊಂದು ಉಟ್ಕೊಳ್ಳುತ್ತೆ ವಾಸ್ತು. ವಾಸ್ತು ಬಲವಾಗಿದ್ದರೆ ಜಾತಕ ಬಿದ್ದಾಗ ಅದು ಕಾಪಾಡುತ್ತೆ ನಮ್ಮನ್ನು.
ಹಾ.
ಎರಡು ವಿಚಾರಗಳು ಬರುತ್ತಿಲ್ಲಿ, ಎನರ್ಜೀಸ್ ಅಂತ ಕರಿತೀವಿ. ಒಂದು ಸೆಲ್ಫ್ ಎನರ್ಜಿ, ಪರ್ಸ್ನಲ್ ಎನರ್ಜಿ, ಇನ್ನೊಂದು ಹೌಸ್ ಎನರ್ಜಿ.
ಹ್ಮ್
ಇವೆರಡೂ ಎನರ್ಜಿ ಕಲ್ಪನೇಟ್ ಆಗುತ್ತೆ. ಈಗ ಎಷ್ಟೋ ಜನ ಎಲ್ಲ ಕಡೆ ಸುತ್ತಾಡ್ತಾರೆ, ಮನೆಗೆ ಹೋದ್ಮೇಲೆ ಏನೋ ಒಂಥರ ನೆಮ್ಮದಿ, ಏಕೆಂದರೆ ಅಲ್ಲೊಂದು ಎನರ್ಜಿ ಕ್ರಿಯೇಟ್ ಆಗಿರುತ್ತೆ, ಆ ಎನರ್ಜಿ ಪೀಸ್ಫುಲ್ ಆಗಿರುತ್ತೆ.
ಹ್ಮ್
ಎಷ್ಟೋ ಜನ ಕೆಲಸ ಕಳ್ಕೊಂಡವರು, ಏ ಬಿಡಪ್ಪ ನಾವೇನು ಟೆನ್ಷನ್ ಮಾಡ್ಕೊಳ್ಳಲ್ಲ, ಮನೆ ಆರಾಮಾಗಿದೆ, ಎಲ್ಲ ಫ್ಯಾಮಿಲಿ ಇದೆ, ಫಸ್ಟ್ ಕ್ಲಾಸ್ ಆಗಿದ್ದೀವಿ, ಟೆನ್ಷನ್ ಇಲ್ಲ. ಒಂದು 3 ವರ್ಷ ಕೆಲಸಕ್ಕೆ ಹೋಗ್ದವ್ರು ಕೂಡ ಕೂತ್ಕೊಂಡು ತಿನ್ನೋ ಅಷ್ಟಿದೆ. ಯಾಕಂದರೆ ಆ ಮನೆ ವಾತಾವರಣ ಅಲ್ಲಿ ಬೌಂಡ್ರಿಲಿ ಏನಾಗಿದೆ, ಒಂದು ಈ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಕ್ರಿಯೇಟ್ ಆಗಿ ಕಂಪನಾಂಕಗಳು ಉಂಟಾಗಿರುತ್ತೆ.
ಹ್ಮ್
ಇಂಥ ಸಂದರ್ಭದಲ್ಲಿ ಅದಕ್ಕೆ ಜಾತಕದಲ್ಲಿ ಏರುಪೇರು ಆದಾಗಲೂ ಕೂಡ ವಾಸ್ತು ಕರೆಕ್ಷನ್ ಮಾಡ್ಕೊಂಬಿಟ್ರೆ ನಮಗೆ ಆ ಜಾತಕದಲ್ಲಿ ಬರ್ತಕ್ಕಂಥ ಏರುಪೇರು ಈ ವಾಸ್ತು ಒಂದು ಸಬ್ಗ್ಯುಜುಡೇಟ್ ಮಾಡ್ತಕ್ಕಂಥದ್ದು ಅಥವಾ ಅದಕ್ಕೆ ಒಂದು ಒಡೆತ ಕೊಡ್ತಕ್ಕಂಥ ಒಂದು ಕೆಲಸ ವಾಸ್ತು ಮಾಡುತ್ತೆ. ವಾಸ್ತು ಅಂತಂದರೆ ಒಂದು ಇರ್ತಕ್ಕಂಥ ಒಂದು direction, alignment with the nature ಅಂತ ಕರಿತೀವಿ.
ಓಕೆ.
ಈ ಅಲೈನ್ಮೆಂಟ್ ವಿತ್ the ನೇಚರ್ನ ಯಾರು ಬೇಕಾದ್ರೂ ಕಲಿಬೋದು.
ಹ್ಮ್
ತುಂಬ ಜನ ಏನು ತಿಳ್ಕೊಂಡಿದ್ದಾರೆ, Jyotishya ಅಂದಿದ ತಕ್ಷಣ ಬರೀ ಪಂಡಿತರು ಕಲಿಬೇಕು, ದೇವಸ್ಥಾನದಲ್ಲಿರೋ ಅರ್ಚಕರು ಕಲಿಬೇಕು, ಮತ್ತು ಅದನ್ನೇ ಏನೂ ಓದದೇ ಇರೋನು, ಎಲ್ಲ ಕೆಲವರು ಹೇಳ್ತಾರೆ, ವ್ಯಂಗ್ಯವಾಗಿ ಹೇಳ್ತಾರೆ, ಏನೂ ಓದದೇ ಇರೋನು ಏನೂ ಎಲ್ಲೂ ಸಿಕ್ಕಲಿಲ್ಲ ಅಂದರೆ ಅವಾಗ Jyotishya ಕಲ್ತ್ಬಿಡಪ್ಪ ಅಂತ ಹೇಳ್ತಾರೆ.
ಹ್ಮ್
ಸುಳ್ಳು. ಪ್ರತಿಯೊಬ್ಬರು ನೀವು ಯಾವುದೇ ಫೀಲ್ಡಲ್ಲಿರಲಿ, ನೀವು ಸಾಫ್ಟ್ವೇರಲ್ಲಿರಲಿ, ನೀವು ಇಂಜಿನಿಯರ್ ಆಗಿರಿ, ಡಾಕ್ಟ್ರ್ ಆಗಿರಿ, astrology will give the real sight. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನ್ನ 65,000 ಜನ ಇದುವರೆಗೂ 10 ವರ್ಷದಿಂದ ಕಲ್ತಿದ್ದಾರಲ್ಲ, ಸಾಕಷ್ಟು ಜನ ಡಾಕ್ಟ್ರ್ ಇದ್ದಾರೆ ರೀ. ನಿಮ್ಗಳಿಗೆಲ್ಲ ಇವಾಗ ಕೇಳಿಸ್ಕೊತಾ ಇದ್ದೀರಿ, ಇಲ್ಲೆಲ್ಲ ಫೋನ್ ಮಾಡ್ತಾರೆ ತುಂಬ ಜನ.
ಹೌದು.
ಅವ್ರಿಗೆ ಒಂದು ಬುದ್ಧಿನೇ ಇಲ್ಲ, ಸೇರ್ಕೋಬೇಕು ಅಂತ ಮನಸ್ಥಿತಿನೇ ಇಲ್ಲ. ಅವ್ರೇನು ಮಗಂದು ಇದಂಗಾಗಿದೆ, ಮಗಳದ್ದು ಹಿಂಗಾಗಿದೆ, ನಮ್ಮ ಗಂಡಂದು ಹಿಂಗಾಗಿದೆ, ಆರೋಗ್ಯ ಇದು ಅಷ್ಟೇ. ಸಣ್ಣದಾಗಿ ತುರ್ಕೊಂಬಿಡ್ಬೇಕು ನೀವು. ಆ ಸೈಕಲ್ ಗ್ಯಾಪಲ್ಲಿ ನಿಮ್ಮ ಪರಿಹಾರ ಸಿಕ್ಬಿಡ್ಬೇಕು ಫ್ರೀಯಾಗಿ. ಅದು ಯಾವತ್ತೂ ಒಳ್ಳೆಯದಲ್ಲ, ತಾತ್ಕಾಲಿಕ ಅವೆಲ್ಲ. ಅದಕ್ಕೆ ಬುದ್ಧಿಜೀವಿಗಳು, ಅರಿತವರು, ಉದ್ಧಾರ ಆಗೋರು ಏನು ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಯೋಗಾಗೆ ಹೋಗ್ತಾರೆ. ಯಾಕೆ? ದೇಹ ಚೆನ್ನಾಗಿ ಇಟ್ಕೋಬೇಕು ಅಂತ.
ಹ್ಮ್.
ಕರೆಕ್ಟಾ?
ಹೌದು.
ದೇಹ ಸರೋಯ್ತು. ಜೀವನ ಸರೋಗೋಕೆ ಏನೇನು ಮಾಡ್ತಾರೆ? ಒಳ್ಳೆ ಓದ್ ಮಾಡ್ತಾರೆ, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋತಾರೆ.
ಓಕೆ.
ಅದ್ರ ಮೇಲೂ ನಮಗೆ ಕಷ್ಟ ಬರಬಾರ್ದು ಅಂತ ಏನು ಮಾಡ್ತಾರೆ? Jyotishya ಕಲಿತಾರೆ. ಜ್ಯೋತಿಷ್ಯದಲ್ಲಿ ಏನಾದ್ರು ಏರ್ಪೇರಾದಾಗ ಈ ಮೂರೂ ಕನೆಕ್ಟ್ ಆದಾಗ, ವ್ಯಾಯಾಮ, ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಬುದ್ಧಿ ಮತ್ತು Jyotishya ಮೂರೂ ಮಿಕ್ಸ್ ಮಾಡಿದಾಗ ಕಷ್ಟಗಳು ಬಂದರೂ ಕೂಡ ನಾವು ಕಾನ್ಫಿಡೆನ್ಸಿಂದ ಎದುರಿಸ್ತೀವಿ. ಈ ವಿಚಾರ ಪಬ್ಲಿಕ್ಕಿಗೆ ಗೊತ್ತಿಲ್ಲ. ಅರ್ಥ ಆಯ್ತಲ್ವಾ? ಯಾಕೆಂದರೆ ನಾವು ಇರ್ತಕ್ಕಂಥ ಒಂದು ದೇಶ ಇದೆಯಲ್ಲ, ಒಂದು ಸ್ವಲ್ಪ ಜಂಜಟ್ಟಿನ ದೇಶ.
ಹ್ಮ್.
ಅದಕ್ಕೆ ಶಾಸ್ತ್ರದಲ್ಲಿ ಹೇಳಿದೆ, ಕಾಲ, ದೇಶಮಾನ, ವರ್ತಮಾನ ಅಂತ ಮೂರು ಹೇಳಿದ್ದಾರೆ. ಕಾಲ, ದೇಶ, ವರ್ತಮಾನ ಅಂತ ಮೂರು ಹೇಳಿದ್ದಾರೆ. ಯಾವಾಗಲೂ ಕೂಡ ಮೂರು ಹೇಳ್ತಾ ಇರ್ತೀನಿ ನಾನು.
ಹ್ಮ್.
ಕಾಲ ಯಾವ ಕಾಲದಲ್ಲಿದ್ದೀವಿ? ಶತಮಾನ ಅಂತ ಹೇಳ್ತೀವಿ, ಇಷ್ಟನೇ ಶತಮಾನ ಅಂತ.
ಹಾ.
ಸೊ ಎಲ್ಲ ಎಂಟೈರ್ ಭೂಗೋಳದಲ್ಲಿ ಈ ಶತಮಾನದಲ್ಲಿ ಇದ್ದಾರೆ. ದೇಶ, ಕೆಲವು ದೇಶದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಕೆಲವು ದೇಶ ಗೌರ್ಮೆಂಟೇ ನೋಡ್ಕೊಳ್ಳುತ್ತೆ, ಕೆಲವು ದೇಶದಲ್ಲಿ ಅವರವರೇ ಅವ್ರು ನೋಡ್ಕೋಬೇಕು. ಈಗ ನೀವು ಆಫ್ರಿಕಾಗೆ ಹೋದ್ರೆ ಅಲ್ಲೊಂಥರ, ನೀವು ನಾರ್ತ್ ಆಫ್ರಿಕಾ ಹೋದರೆ ಒಂಥರ, ನೈರೋಬಿಗೆ ಹೋದರೆ ಒಂಥರ, USಗೆ ಹೋದರೆ ಒಂಥರ, ಕೆನಡಾಗೆ ಹೋದರೆ ಒಂಥರ, ಜಪಾನಲ್ಲಿದ್ದರೆ ಒಂಥರ, ರಷ್ಯಾದಲ್ಲಿದ್ದರೆ ಒಂಥರ, ಆಸ್ಟ್ರೇಲಿಯಾದಲ್ಲಿದ್ದರೆ ಒಂಥರ, ನ್ಯೂಜಿಲೆಂಡಲ್ಲಿದ್ದರೆ ಒಂಥರ. ಇಷ್ಟು ಜನರಲ್ಲೂ ಜಾತಕದಲ್ಲೂ ಒಂದು ಬೇರೆ ಬೇರೆ ಒಂದು ಕಂಪನಾಂಕಗಳು ಉಂಟಾಗಿರುತ್ತೆ. ದೇಶದಲ್ಲಿರ್ತಕ್ಕಂಥ ಜಾತಕದ ಮೇಲೂ ಪರಿಣಾಮ ಬೇರೆ ಬೇರೆ ಥರ ಬೀಳುತ್ತೆ. ಅದೇ ನಾವು ಆಫ್ಘಾನಿಸ್ತಾನ ಹೋಗಿ ಬದುಕೋಕ್ಕೆ ಆಗಲ್ಲ, ಜೀವನ ಒಂಥರ ನರಕ ಇದ್ದಂಗಲ್ಲಿ. ಬೆಳಿಗ್ಗೆ ಎದ್ದರೆ ಏನು ಮಾಡೋದು ಅಂತ ಗೊತ್ತಿಲ್ಲ, ಕೆಲಸಗಳಿಲ್ಲ, ಏನಿಲ್ಲ, ಬರೀ ಕದಿ, ಬರೀ ಅದು ಮಾಡು ಇದು ಮಾಡು, ಗನ್ ಇಟ್ಕೋ ಅಷ್ಟೇ.
ಹ್ಮ್.
ಅಲ್ಲೆಲ್ಲ ಲೈಫ್ ಸ್ಟೈಲೇ ಬೇರೆ. ಅಲ್ಲಿ ಲೈಫ್ ಸ್ಟೈಲ್ ಮಾಡೋಕ್ಕೆ ಆಪರ್ಚುನಿಟೀಸೇ ಭಾಳ ಕಮ್ಮಿ. ಸೊ ಆ ರೀತಿಯಾಗಿರ್ತಕ್ಕಂಥದ್ದು ಇಂಡಿಯಾದಲ್ಲಿ ಇನ್ನೊಂದು ಥರ ಇದೆ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ ಈ ಕ್ಯಾಶ್ ಸಿಸ್ಟಮ್ಮು. ಈ ಕ್ಯಾಶ್ ಸಿಸ್ಟಮಿಂದ ಎಲ್ಲ ಹೊಡೆದಾಡೋದು. ಅದು ಹೋಗ್ಬಿಟ್ರೆ ನಮ್ಮ ಹಿಂದೂಸ್ತಾನ ನಂಬರ್ 1. ಅದು ಬಿಡಿ, ಅದು ಪೊಲಿಟಿಕಲ್ ಡಿಬೇಟ್ ಆಗುತ್ತೆ.
ಓಕೆ ಗುರುಜಿ. ಹಾ.
ಸೊ ವಾಪಸ್ ಇದಕ್ಕೆ ಬರೋಣ. ವಾಸ್ತು ಕೂಡ ಭಾಳ ಹೆಲ್ಪಾಗಿ ವರ್ಕ್ ಆಗುತ್ತೆ. ಸೊ ಜನವರಿ 5ನೇ ತಾರೀಕು ವಾಸ್ತು ಹೇಳ್ಕೊಡ್ತೀನಿ.
ಹ್ಮ್.
ನಿಮ್ಮ ಜಾತಕದಲ್ಲಿ ವೀಕ್ನೆಸ್ ಇದ್ದರೂ ಕೂಡ ವಾಸ್ತು ಸರಿ ಇದ್ದಾಗ ಅದರದ್ದು ಎಫೆಕ್ಟು ಒಂಥರ ಮಿಟಿಗೇಟ್ ಮಾಡ್ತಕ್ಕಂಥ ಒಂದು ವಿಚಾರ.
ಓಕೆ ಗುರುಜಿ, ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ.
ನಮಸ್ತೆ ಮೇಡಮ್, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮದು ತುಮಕೂರು ಮೇಡಮ್.
ಓಕೆ, ಯಾರ ಬಗ್ಗೆ ಏನ್ ಕೇಳಬೇಕಿತ್ತು?
ಮೇಡಮ್, ಮಗನ ಬಗ್ಗೆ ಕೇಳಬೇಕಾಗಿತ್ತು. ಡೇಟ್ ಆಫ್ ಬರ್ತ್ ಹೇಳ್ತೀನಿ ಮೇಡಮ್.
ಸರಿ ಹೇಳಿ.
ನಮಸ್ತೆ ಗುರೂಜಿ.
ಹೇಳಿ ಡೇಟ್ ಆಫ್ ಬರ್ತ್ ನೀವು.
25/4
ಹ್ಞೂ
ಓಕೆ.
2015.
ಹ್ಞೂ
ಹಾಂ,
ರಾತ್ರಿ 10:31.
ಹ್ಞೂ
ಹುಟ್ಟಿದ್
ಮೈಸೂರಲ್ಲಿ ಹುಟ್ಟಿರೋದು ಗುರೂಜಿ.
ಓಕೆ. Jyotishya ಕಲ್ತಿದ್ದೀರಾ ನೀವು?
ಹ್ಞೂ ಗುರೂಜಿ, ನಾನು 92 ಬ್ಯಾಚ್ ಸ್ಟೂಡೆಂಟು ಗುರೂಜಿ.
ಹ್ಞೂ, ಗೊತ್ತಾಯ್ತು ನೀವು ಹೇಳೋದ್ರಲ್ಲೇ.
ಏನು ಕೇಳಬೇಕಾಯ್ತು?
ಗುರುಜಿ, ಅವನು ಹೈಪರ್ ಆಕ್ಟಿವಿಟಿ ಗುರುಜಿ, ಕೂತಿದ್ದ ಕಡೆ ಕುತ್ಕೊಳ್ಳಲ್ಲ, ಕಾನ್ಸಂಟ್ರೇಷನ್ ಇಲ್ಲ ಗುರುಜಿ.
ಹ್ಞೂ ಹ್ಞೂ ಈಗ ಜಸ್ಟ್ 10 ವರ್ಷ ಅಲ್ವಾ?
ಹಾಂ, ಹೌದು ಗುರುಜಿ.
ಶನಿ ದಶೆ ನಡೀತಾ ಇದೆ. ನಮ್ಮ ಆ್ಯಪ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನಿಮ್ಮ ಹತ್ರ. ಶನಿಯ ಸಬ್ಲಾಡ್ ನೋಡ್ತೀವಿ. ಶನಿಯ ಸಬ್ಲಾಡ್ 6 ಅಂತ ಬಂದಿದೆ. 6 ಅಂತಂದರೆ ಅಗ್ರೆಸಿವ್ನೆಸ್ಸು. ಬಟ್ ಆದರೆ ಈ ಶನಿ 27ಕ್ಕೆ ಮುಗ್ದೋಗುತ್ತೆ, 27ಕ್ಕೆ ಮುಗ್ದೋಗುತ್ತೆ. ಅದಾದಮೇಲೆ ಬುಧ ಬರ್ತಾನೆ. ಬುಧನಲ್ಲಿ 5 4 ಸ್ವಲ್ಪ ಸಾಫ್ಟ್ ಆಗುತ್ತೆ. ಪ್ಲ್ಯಾನೆಟ್ಟು ಮತ್ತು ನಕ್ಷತ್ರದಲ್ಲಿ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಈ ಕಾಂಬಿನೇಷನ್ಗೆ ಸ್ವಲ್ಪ 8 ಬಂದಿರತಕ್ಕಂಥ ಚಂದ್ರ ಅಕ್ಕಿಯನ್ನು ನಿವಾಳಿಸ್ಬಿಟ್ಟು ದಾನ ಮಾಡ್ತಾಯಿರಿ. ಓಕೆ, ಅವ್ರಿಗೆ ಹೆಚ್ಚಾಗಿ ಆ್ಯಕ್ಟಿವಿಟೀಲಿ ತೊಡಗಿಸ್ಬೇಕು. ಹೈಪರ್ ಆ್ಯಕ್ಟಿವ್ ಇರೋರಿಗೆ ಏನು ಮಾಡಬೇಕು ಅಂತಂದರೆ ಹೆಚ್ಚಾಗಿ ಆ್ಯಕ್ಟಿವಿಟಿ, ಬೆಳಿಗ್ಗೆ ಒಂದು ಆ್ಯಕ್ಟಿವಿಟಿ, ಮಧ್ಯಾಹ್ನ ಒಂದು ಆ್ಯಕ್ಟಿವಿಟಿ, ಸಾಯಂಕಾಲ ಒಂದು ಆ್ಯಕ್ಟಿವಿಟಿ, ಆ್ಯಕ್ಟಿವಿಟೀಲಿ ತೊಡಗಿಸ್ಬಿಟ್ರೆ ಅವರು ಸೈಲೆಂಟ್ ಆಗಿಬಿಡುತ್ತೆ. ಆ ಬಾಡಿಲಿ ಎನರ್ಜಿ ಜಾಸ್ತಿ ಇದೆ. ಅದೇನು ಮಾಡ್ತೀರಿ ನೀವು ಆ್ಯಕ್ಟಿವಿಟಿ ಕೊಡದಲ್ಲೇ ಇದ್ದಾಗ ಮನೇಲೇ ಆ್ಯಕ್ಟಿವಿಟಿ ಮಾಡ್ತಾರೆ. ಆ ಮನೆ ಆ್ಯಕ್ಟಿವಿಟಿ ಒಂದು ಸ್ವಲ್ಪ ನಾಶ ಆಗೋಕ್ಕಿರುತ್ತೋ ಉದ್ಧಾರ ಆಗಿರುತ್ತೋ ಗೊತ್ತಿಲ್ಲ, ಕಿತಾಪತಿ ಮಾಡೋಕ್ಕಿರುತ್ತೋ, ಗಲಾಟೆ ಮಾಡೋಕ್ಕಿರುತ್ತೋ, ಬೈಯಕ್ಕಿರುತ್ತೋ, ಆ್ಯಕ್ಟಿವಿಟಿಗೆ ಹಾಕಬೇಕು. ಬೆಳಿಗ್ಗೆ ಎದ್ದಿದ ತಕ್ಷಣ ಕಳಿಸ್ಬೇಕು, ಇಲ್ಲೋಗಿ ಅಲ್ಲೋಗಿ ಇಲ್ಲೋಗು ಅಂತ. ಇದೆಲ್ಲ ಅವ್ರದ್ದು ಎನರ್ಜಿ ಸೆಂಟರ್ಸ್ ಅಂತ ತೋರಿಸ್ತೀವಿ. ಜಾತಕದಲ್ಲಿ 6th house 8th house ಎಲ್ಲ ಎನರ್ಜಿ ಸೆಂಟರ್ಸು. ಅದು ಶುಕ್ರನ ಅಂಶದಲ್ಲಿರೋದ್ರಿಂದ ಡ್ಯಾನ್ಸ್ಗೆ ಹಾಕಿ ಭಾಳ ಒಳ್ಳೆಯದಾಗುತ್ತೆ ಡ್ಯಾನ್ಸ್. ಓಕೆ,
ಓಕೆ, ಧನ್ಯವಾದ. ಹೈಪರ್ ಆಕ್ಟಿವ್ನೇ ಗುಡ್ ಆಗಿ ಯೂಸ್ ಮಾಡ್ಕೊಳ್ಬೇಕಾಗಿದೆ ಅಷ್ಟೇ.
ಎಸ್,
ಓಕೆ, ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮದು ಇಲ್ಲಿ ಶ್ರೀರಂಗಪಟ್ಟಣ.
ಓಕೆ, ಯಾರ ಬಗ್ಗೆ ಏನು ಕೇಳಬೇಕಿತ್ತು?
ಮೇಡಮ್, ಇದು ಒಂದು ಸೈಟ್ ಇದೆ.
ಹಾಂ,
ಸೈಟಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ಇದ್ದೀವಿ. ಅದರಲ್ಲಿ ಎರಡು ತೆಂಗಿನ ಮರ ಇದೆ.
ಓಕೆ
ಅದು ತೆಗ್ಸ್ಬೇಕಾ ಇಲ್ಲ ಬೇಡವಾ ಅಂತ ಕೇಳೋಣ ಅಂತ ಇದ್ದೀನಿ ಮೇಡಮ್. ಒಬ್ಬರು ತೆಗ್ಸಿ ಅಂತಾರೆ, ಒಬ್ಬರು ಬೇಡ ಅಂತಾರೆ, ಅದಕ್ಕೆ.
ಓಕೆ, ಯಾವ ರೀತಿ ಪ್ರಶ್ನೆಶಾಸ್ತ್ರ ಏನು?
ಅದೆಲ್ಲ ಜಾತಕ ಬೇಡ, ಜನರಲ್ ಕ್ವಶನ್ ಇದು.
ಓಕೆ,
ಎಷ್ಟು ಸರ್ ಸೈಜು ಇದ್ರದ್ದು ಸೈಜು, ಸೈಟ್ ಸೈಜು?
ಹಾಂ, ಸೈಟ್ ಸರ್, ಇದು 30 ಸ್ವಲ್ಪ 30-40ರಲ್ಲಿ ಸ್ವಲ್ಪ ಕಮ್ಮಿ ಇದೆ ಸರ್.
30-40ರಲ್ಲಿ 2 ತೆಂಗಿನ ಮರ. ಓಕೆ, ಇದು ಪಾಯಿಂಟ್ ನಂಬರ್ 1, 30-40ರಲ್ಲಿ ಹೇಳಿದೆ.
ಹಾಂ,
ಆಯಿತು, ಇವಾಗ ಸೈಟ್ಗೆ ಇದು ಬರೋಣ. ಮರಗಳು ಏನು ಮಧ್ಯದಲ್ಲಿದೆಯಾ ತುದಿಲಿದೆಯಾ?
ಇಲ್ಲ, ಸೈಡಲ್ಲಿದೆ.
ಅದೇ ತುದಿಲಿ ಅಂದರೆ ಸೈಡೇ ಅಲ್ವಾ?
ಹೌದು.
ಸೈಡಲ್ಲಿ ಇದ್ಮೇಲೆ ಏನು ಪ್ರಾಬ್ಲಮ್ ಆಗುತ್ತೆ?
ಇಲ್ಲ, ಅಲ್ಲ ಅಲ್ಲ, ನಾವು ಇದು ಬೇಡ, ಒಬ್ಬೊಬ್ಬರು ಬೇಡ ಅಂತ ಹೇಳ್ತಾ ಇದ್ದಾರೆ ಸರ್, ಅದು ಸರಿ ಇಲ್ಲ ಅಂತ. ಇನ್ನೊಬ್ಬರು ಇರಲಿ ಅಂತ ಹೇಳ್ತಾರೆ, ಅದಕ್ಕೆ.
ಏನು ಸರಿ ಇಲ್ಲ? ಹ್ಞೂ, ಇರಲಿ ಅಂತಾರೆ, ಸರಿ ಇಲ್ಲ ಅಂತಾರೆ. ಏನೇನು ಕಾರಣಕ್ಕೆ ಇಲ್ಲಿ ಇರಲಿ ಅಂತಾರೆ, ಸರಿ ಇಲ್ಲ ಅಂತಾರೆ?
ಹಾಂ, ಅದೇ ಇದು ಪಕ್ಕದಲ್ಲಿ ಇನ್ನೊಂದು ಸೈಟ್ ಇದೆ ಸರ್, ಅವರೇನಾದರೂ ಇದು ಮಾಡ್ತಾರೆ ಅಂತ, ಅದೇ ಟೀಕ್ಲೆ ಮಾಡ್ತಾರೆ ಅಂತ.
ಹ್ಞೂ,
ಅದೇ ಬೇರೆಲ್ಲ ಬಂದಿರುತ್ತಲ್ಲ,
ತೆಂಗಿನ ಮರಕ್ಕೂ ನಿಮ್ಮ ಕೀಟ್ಲೆ ಮಾಡೋಕ್ಕೂ ಏನು ಸಂಬಂಧ?
ಅಲ್ಲಲ್ಲ, ಬೇರೆಲ್ಲ ಬಂದಿರುತ್ತಲ್ಲ,
ಹ್ಞೂ, ಬಂದರೆ
ಅವ್ರು ಕಟ್ಟಿಸ್ತಾರಲ್ಲ, ಆವಾಗ ಗೋಡೆ ಏನಾದರೂ ಬಿರುಕು ಬೀಳುತ್ತೆ ಅಂತ.
ಹ್ಞೂ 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 ಸೊ ಈಗ ಏನಕ್ಕೆ ಭಯ ನಿಮಗೆ?
ಭಯ ಏನಿಲ್ಲ.
ಹ್ಞೂ.
ಹಾಂ, ಅದು ತೆಂಗಿನ ಮರದ್ದು.
ಜನಕ್ಕೆ ಕೋಳಿ ಕುಯ್ದ್ರೆ ಭಯ ಇಲ್ಲ, ಕುರಿ ಕುಯ್ದ್ರೆ ಭಯ ಇಲ್ಲ, ತೆಂಗಿನ ಮರ ಕಟ್ ಮಾಡಿದ್ರೆ ಭಯ.
ಹಾಂ ಹಾಂ
ಮೂಢನಂಬಿಕೆ. ಸಾವಿರಾರು ತೆಂಗಿನ ಮರಗಳಿದ್ದಾವೆ ತೋಟಗಳಲ್ಲಿ.
ಹಾಂ, ಹೌದು
ಹಾಂ, ತೆಂಗಿನ ಮರ ಹತ್ಬೇಕಾದ್ರೆ ಕಾಲಲ್ಲೇ ಹತ್ತಬೇಕು, ತುಳಿತೀವಿ.
ಹೌದೌದು.
ಅಯ್ಯೋ ಕತೆ ನೋಡಿ. ಶಾಸ್ತ್ರದಲ್ಲಿ ಏನಕ್ಕೆ ಅಂದರೆ ಮರ ಸುಮ್ಮನೆ ಅನ್ನೆಸೆಸರಿ ಆಗಿ ಕಟ್ ಮಾಡಬಾರ್ದು ಅಂತ ಹೇಳಿ ನಾವು ಏನಕ್ಕೆ ಪ್ರಕೃತಿನ ಪೂಜೆ ಮಾಡ್ತೀವಿ ಅಂದರೆ ಮನುಷ್ಯನ ಗುಣ ಹಾಳು ಮಾಡೋದು.
ಹ್ಞೂ,
ಹ್ಮ್
ಹೌದು.
ಹಾಳು ಮಾಡ್ತಕ್ಕಂಥ ಗುಣದಲ್ಲಿ ಸ್ವಲ್ಪ ಭಯವನ್ನು ಎತ್ತಿಟ್ಟರೆ ಹಾಳು ಮಾಡೋದಿಲ್ಲ ಅಂತ ಹೇಳಿ ಶಾಸ್ತ್ರದಲ್ಲಿ ಬರೆದಿದೆ. ಇದು ಬೆಂಕಿ ಹತ್ಕೊಳ್ಳುತ್ತೆ ಕಾಡಿಗೆ, ಎಂಟೈರ್ ಕಾಡೇ ನಾಶ ಆಗುತ್ತೆ.
ಹ್ಞೂ, ಹೌದು.
ಅವಾಗ ಏನು ಮಾಡೋದು? ಅದಕ್ಕೆ ಪ್ರತಿಕೂಲವಾಗಿ ಕಟ್ ಮಾಡಿ. ನನ್ನ ಒಂದು ವಿಚಾರ ಅದು ನಿಮ್ಮ ಜೀವನಕ್ಕೆ ಅಲ್ಲಿ ಬಂದಿದೆ, ಅಲ್ಲೇನು ತೋಟ ಇಲ್ಲ ಏನಿಲ್ಲ, ಅದರಿಂದ ಏನು ಬೇರೆ ಏನು ಚೇಂಜ್ ಆಗೋಲ್ಲ. ಅಟ್ಲೀಸ್ಟ್ ಒಂದು ಮರಕ್ಕೆ 5 ಸಸಿನ ಎಲ್ಲಾದರೂ ನೆಡಿ, ಬಡವರ ಮನೆ ಹತ್ರ ಅಥವಾ ಬಡವರ ಜಮೀನಲ್ಲಿ ನೋಡಿಕೊಂಡು ಯಾರಿಗೆ ನಿರ್ಗತಿಕರಾಗಿದ್ದಾರೆ ಅಂತ ಹುಡುಕಿ ಅವ್ರದ್ದೊಂದು ತೋಟ ಇತ್ತು ಅಂದರೆ 5 ಸಸಿ ಒಂದು ಮರಕ್ಕೆ, 2 ಮರಕ್ಕೆ 10 ತೆಂಗಿನ ಸಸಿ ಪೋಷಣೆ ಆಗೋವರೆಗೂ, ಸ್ವಲ್ಪ ಬೆಳೆಯೋವರೆಗೂ ಅದಕ್ಕೆ ಗೊಬ್ಬರ ಅದಕ್ಕೆಲ್ಲ ಒಂದು ಆಗೋಷ್ಟು ದುಡ್ಡು ಕೊಟ್ಟು ಅದನ್ನು ಬೆಳೆಸಿ.
ಹಾಂ, ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿರೋದು ಅದನ್ನು ತೊಗೊಂಡೋಗಿ ಅಲ್ಲಿ ಹಾಕ್ಬೋದು. ಈಗ ಟೆಕ್ನಾಲಜಿ ಇನ್ನೊಂದು ಚೇಂಜ್ ಆಗಿದೆ, ಮರನೇ ಫುಲ್ ತೆಗೆದು ಬೇರೆ ಕಡೆ ಹಾಕುವಂಥ ಟೆಕ್ನಾಲಜಿ ಬಂದಿದೆ.
ಹ್ಮ್ ಮರನ.
ಸ್ವಲ್ಪ ಖರ್ಚಾಗ್ಬೋದು, ಮಾಡಿ ಏನಾಗುತ್ತೆ, ತಗ್ಸಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಆದರೆ ತಗ್ಸಾದ್ಮೇಲೆ ಅಲ್ಲಿಗೆ ನಿಲ್ಲಬೇಡಿ, ಇನ್ನೊಂದು 5 ಹಾಕಿ,
ಹ್ಞೂ.
ಹ್ಮ್
5 ಬೆಳೆಸಿ. ಯಾಕೆ ಏನು ಪ್ರಾಬ್ಲಮ್ ಆಗುತ್ತೆ ನೋಡೋಣ. ಏನೂ ಪ್ರಾಬ್ಲಮ್ ಆಗಲ್ಲ. ಅರ್ಥ ಆಯ್ತಾ? ಮನುಷ್ಯನೇ ಹಾಕಿರ್ತಾನೆ ತೆಂಗಿನ ಮರ, ನ್ಯಾಚುರಲ್ ಮರ ಅಲ್ಲ ಅದು.
ಹೌದು
ತೆಂಗಿನ ಮರ ಅನ್ನೋದು ಒಬ್ಬರು ಹಾಕಿರ್ತಕ್ಕಂಥದ್ದು. ಅಲ್ಲಿ ಯಾರೋ ಹಾಕಿರ್ತಾರೆ ಹಿಂದೆ, ತುಂಬ ಜನ ಅದನ್ನು ಉಪಯೋಗಿಸ್ಕೊಂಡಿರ್ತಾರೆ. ಮತ್ತೆ 10 ಜನಕ್ಕೆ ಉಪಯೋಗಿಸ್ಲಿ ಅಂತ ನಿಮ್ಮಿಂದ ಇನ್ನೂ 10 ಆಗುತ್ತೆ ಬಿಡಿ. ಈಗ ಒಂದು ಕಿತ್ತರೆ 10 ನೆಟ್ಟಿರೋದು ನಿಮಗೆ ಪುಣ್ಯ ಲಭಿಸುತ್ತೆ, ಅದರಲ್ಲಿ ಏನಿದೆ, ಅದನ್ನು ಮಾಡಿ.
ಹೌದು.
ಅದನ್ನು ಬಿಟ್ಬಿಟ್ಟು ತಗ್ಸೋದ ಬೇಡ ತಗ್ಸೋದ ಬೇಡ ಅಂದರೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಫೆಬ್ರವರಿ 10ನೇ ತಾರೀಕಿಂದ 111ನೇ ಬ್ಯಾಚ್ ಶುರು ಆಗ್ತಿದೆ. Jyotishya ಶಾಸ್ತ್ರದ ಕ್ಲಾಸಸ್ ಅಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ.
ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದೆಯೇ? ಹಾಗಾದರೆ ನಿಮಗಿದೆ ಸುವರ್ಣಾವಕಾಶ. ಕೇವಲ 6 ದಿನಗಳಲ್ಲಿ ಸುಲಭವಾಗಿ ವಾಸ್ತುವನ್ನು ಕಲಿಯಿರಿ. ಈ ತರಗತಿಯನ್ನು ಕಾಂಟ್ರಾಕ್ಟರ್ಸ್, ಸಿವಿಲ್ ಇಂಜಿನಿಯರ್, ಆರ್ಕಿಟೆಕ್ಟ್, ವೃತ್ತಿಪರರು, ಗೃಹಿಣಿಯರು ಹಾಗೂ ವಿದ್ಯಾರ್ಥಿಗಳು ಸಹ ಕಲಿಯಬಹುದು. ಇಂದೇ ರಿಜಿಸ್ಟ್ರೇಷನ್ ಮಾಡಿಸಿ ವಾಸ್ತುವಿನ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ.
ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ವಾಸ್ತುಶಾಸ್ತ್ರದ ಕ್ಲಾಸಸ್ ಅಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ, ನೋಡ್ಕೊಂಡು ಬನ್ನಿ.
Nakshatra Nadi ಖ್ಯಾತಿಯ ಪಂಡಿತ್ Dinesh Guruji ಪ್ರಸ್ತುತಪಡಿಸುತ್ತಿರುವ 6 ದಿನಗಳ ಮಾಸ್ಟರ್ಸ್ ವಾಸ್ತು ಆನ್ಲೈನ್ ತರಗತಿಗಳು. ಈ ತರಗತಿಗಳಲ್ಲಿ ವಿಶೇಷವಾಗಿ ವಾಸ್ತು ದಿಕ್ಕುಗಳು, ನಿವೇಶನದ ಮಣ್ಣಿನ ಪರೀಕ್ಷೆ, ಮನೆಯ ನಿರ್ಮಾಣದಲ್ಲಿ ನವರತ್ನಗಳ ಬಳಕೆ, ಭೂಮಿ ಪೂಜೆ, ವಾಸ್ತು ಮಂತ್ರ, ನಿವೇಶನವನ್ನು ಶಕ್ತಿಗೊಳಿಸುವ ತಂತ್ರಗಳು, ಆಯಾಗಳು ಮತ್ತು ಆಯಾ ಲೆಕ್ಕಾಚಾರ, ಮನೆಯ ಮುಖ್ಯ ದ್ವಾರದ ಮಹತ್ವ, ಪೂಜಾ ಕೋಣೆಯ ಸ್ಥಾನ, ಮಲಗುವ ಕೋಣೆಯ ವಾಸ್ತು ವಿಶ್ಲೇಷಣೆ, ಶೌಚಾಲಯ ಇರಬೇಕಾದಂತಹ ಸ್ಥಳ, ಅಡುಗೆ ಕೋಣೆ, ಮೆಟ್ಟಿಲು ಮತ್ತು ಟೆರೆಸ್ಗಳ ಸ್ಥಾನಗಳು, ವಾಸ್ತುಪುರುಷ ಮಂಡಲ, ವಾಸ್ತು ಚಕ್ರದ 16 ವೈದಿಕ ವಲಯಗಳಿಂದ ಆಧುನಿಕ 32 ವಲಯಗಳ ಸಂಕ್ಷಿಪ್ತವಾದ ವಿವರಣೆ, ಪ್ರತಿಯೊಂದು ವಲಯದಲ್ಲಿನ ಸಮಸ್ಯೆಗಳಿಗೆ ಮಾಡಬಹುದಾದಂತಹ ಪರಿಹಾರಗಳು, ವಿಶೇಷವಾಗಿ ಲೋಹದ ಪಟ್ಟಿಗಳ ಬಳಕೆ, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಚಿತ್ರಗಳು, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಬಣ್ಣಗಳು, ನಿವೇಶನದಲ್ಲಿ ಇರುವೆ ಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಹೊರಗೆ ಜೇನುಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಒಳಾಂಗಣದಲ್ಲಿ ವಾಸ್ತು ವಿಚಾರ, ಗೃಹ ಪ್ರವೇಶ ಮುಹೂರ್ತ ನೋಡುವುದು, ಪಿರಮಿಡ್ ವಾಸ್ತು, ನಿವೇಶನದಲ್ಲಿ ಕಟ್ಟಾಗಿರುವಂತಹ ಮೂಲೆಗಳ ಪಿರಮಿಡ್ ಪರಿಹಾರ, ದೇವಾಲಯದ ನಿರ್ಮಾಣದಲ್ಲಿ ಮುಹೂರ್ತ ಮತ್ತು ಸಲಹೆಗಳು, ಪ್ರತಿಯೊಂದು ವಲಯದಲ್ಲೂ ವಾಸ್ತುದೋಷವನ್ನು ಸರಿಪಡಿಸಬಹುದಾದಂತಹ ಪರಿಹಾರಗಳು, ವಾಸ್ತು ಬಗ್ಗೆ ತಿಳಿಯದೆ ಕಟ್ಟಡವನ್ನು ನಿರ್ಮಿಸಿದ್ದರೆ ಅದನ್ನು ಹೊಡೆಯದೆ ಮಾಡಿಕೊಳ್ಳಬಹುದಾದಂತಹ ವಿಶೇಷ ಪರಿಹಾರಗಳು ಮುಂತಾದ ಅತ್ಯದ್ಭುತವಾದ ವಿಚಾರಗಳನ್ನು ಈ ತರಗತಿಯಲ್ಲಿ ಕಲಿಸಿಕೊಡಲಾಗುತ್ತದೆ. ಈ ತರಗತಿಯನ್ನು ಕಲಿಯುವುದರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ವ್ಯವಹಾರದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಯಶಸ್ಸು, ವಾಸ್ತುವಿನಲ್ಲಿ ಅತ್ಯುನ್ನತ ಜ್ಞಾನವನ್ನು ಪಡೆಯಬಹುದಾಗಿದೆ. ಈ 6 ದಿನಗಳ ಆನ್ಲೈನ್ ವಾಸ್ತು ತರಗತಿಯು ಜನವರಿ 5ರಿಂದ ಶುರುವಾಗುತ್ತಿದೆ. ಸಂಜೆ 7:30ರಿಂದ 8:30ರವರೆಗೆ ಈ ತರಗತಿಯನ್ನು ನಡೆಸಿಕೊಡಲಾಗುತ್ತದೆ. ಈ ವಾಸ್ತು ತರಗತಿಗೆ ಸೇರಿ ವಾಸ್ತುವಿನ ಬಗ್ಗೆ ನೀವು ಸಹ ಮಾಸ್ಟರ್ಸ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ವಾಸ್ತುಶಾಸ್ತ್ರದಲ್ಲೂ ಎಷ್ಟೆಲ್ಲ ಕಲಿಬೋದಾಗಿದೆ. ಎಸ್ ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ.
ಹಲೋ, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಚನ್ನಪಟ್ಟಣದಿಂದ ಸಚಿನ್.
ಓಕೆ, ಯಾರ ಬಗ್ಗೆ ಏನು ವಿಚಾರವಾಗಿ ಕೇಳಬೇಕಿತ್ತು?
ಮೇಡಮ್, ನನ್ನ ಬಗ್ಗೆನೇ, ಉದ್ಯೋಗದ ಬಗ್ಗೆ ಕೇಳಬೇಕು.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
8/10, 8 ಅಕ್ಟೋಬರ್
ಓಕೆ, ಹುಟ್ಟಿದ ಸಮಯ?
1999.
ಓಕೆ, ಹುಟ್ಟಿದ ಸಮಯ?
8:10 AM madam.
ಸರಿ, ಹುಟ್ಟಿದ ಊರು?
Channapatna madam.
ಸರಿ, ಕೇಳಿ ಏನು ಪ್ರಶ್ನೆ ಇದೆ ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ.
ನಮಸ್ಕಾರ.
ಗುರುಜಿ, ಅದೇ 3 ಇಯರ್ಸ್ ಆಯ್ತು ಗುರುಜಿ, ಉದ್ಯೋಗ ತುಂಬ ಟ್ರೈ ಮಾಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಿಲ್ಲ.
8:10 ಹುಟ್ಟಿರೋದು 8:10.
ಹ್ಞೂ, ಹೌದು.
ಯಾಕೆ ಡಿಸ್ಪ್ಲೇ ಬರ್ತಾ ಇಲ್ಲ? ಓಕೆ, ಕನ್ಯಾ ರಾಶಿ, ಉತ್ತರ ಪಾಲ್ಗುಣಿ ನಕ್ಷತ್ರ.
ಹೌದು ಗುರುಜಿ.
2037ವರೆಗೂ ರಾಹು ದಶೆ ನಡೀತಾ ಇದೆ. ಈಗ ರಾಹು ದಶೆಯಲ್ಲಿ 2027 ಮಾರ್ಚ್
ಹೌದು.
ಶನಿ, ರಾಹು 7 6, ಶನಿ 10 7. ಜಾತಕದಲ್ಲಿ ಏನು ಪ್ರಾಬ್ಲಮ್ ತೋರಿಸ್ತಾ ಇಲ್ಲ ನಮಗೆ,
ಹಾಂ ಗುರುಜಿ.
ಯಾವುದೇ ರೀತಿ ಸಮಸ್ಯೆ ತೋರಿಸ್ತಾ ಇಲ್ಲ.
ನಾವಿರೋದು ಹೇಳ್ತೀವಿ, ಅದಾಗಿದೆ ಪ್ರಾಬ್ಲಮ್, ಇದಾಗಿದೆ ಪ್ರಾಬ್ಲಮ್ ಗೊತ್ತಿಲ್ಲ.
ಹೌದು.
ಏನು ಓದಿದ್ದೀರಾ?
M.Com Guruji.
M.Com. 3 ವರ್ಷದಿಂದ ಒಂದು ಅಕೌಂಟ್ಸ್ ಕೆಲಸ ಸಿಗ್ತಾ ಇಲ್ವಾ?
ಇಲ್ಲ, ತುಂಬ
ಅಷ್ಟು ಖರಾಬ್ ಆಗ್ಬಿಟ್ಟಿದೆ ಇಂಡಿಯಾ. ಅಕೌಂಟ್ಸ್ ಕೆಲಸ
ಕಾಂಪಿಟೇಟಿವ್ಗೆಲ್ಲ ಬರೀತಾ ಇದ್ದೀನಿ, ಯಾವುದು ಯಾವುದು ಅದು ಸೆಟ್ ಆಗ್ತಿಲ್ಲ.
ಅಲ್ಲ.
ಹೌದು.
ನನಗೆ ಮನಸ್ಸಲ್ಲಿ ಬೇರೆ ಏನೋ ಓಡ್ತಾ ಇದೆ, ಕೇಳಬೇಕೋ ಬೇಡ ಗೊತ್ತಿಲ್ಲ, ಬೇಡ ಬಿಟ್ಟಾಕಿ.
ಓಕೆ
ಓಕೆ, ಪರಿಹಾರ ಕೊಡೋಣ.
ಹೇಳಿ ಹೇಳಿ.
6-3 ಕೆಲಸದ ವಿಚಾರದಲ್ಲಿ ಬರ್ತಕ್ಕಂಥದ್ದು ಗುರುವಿನ ಸಬ್ಲಾಡಲ್ಲಿ ಕಾಂಬಿನೇಷನ್ ಬಂದಿದೆ.
ಹೌದು.
ಹಾಗೇ ಸ್ಯಾಟ್ರನ್ 10-1-8 ಕಾಂಬಿನೇಷನ್ ಬಂದಿದೆ. ಶುಕ್ರ. ಒಂದು ಬಿಳಿ ರೇಷ್ಮೆ ದಾರ
ಹಾಂ ಗುರೂಜಿ.
ಕೈಗೆ ಕಟ್ಕೊಳ್ಳಿ, ಸಣ್ಣಕ್ಕಿರುತ್ತೆ, ಸ್ವಲ್ಪ ದಪ್ಪಕ್ಕೆ ಕಟ್ಕೊಳ್ಳಿ ಶುಕ್ರವಾರ.
ಹಾಂ. ಹೌದು.
ಹಾಗೆ ಗುರುವಿನ ಮಂತ್ರ ಆಗಿರ್ತಕ್ಕಂಥ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತ ಯಥೇಚ್ಛವಾಗಿ ಹೇಳಿ. ಇದೊಂದೇ ದಾರಿ.
ಹಾಂ.
ಬಟ್ ಜಾತಕದಲ್ಲಿ ಯಾವುದೋ 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದಿಲ್ಲ. ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೋ ಜಾಬಲ್ಲಿ ಗೊತ್ತಿಲ್ಲ. 3 ವರ್ಷದಿಂದ ಅಂತಂದಾಗ ಯಾರಾದರೂ ನೋಡ್ರೋ ಆಶ್ಚರ್ಯ ಆಗುತ್ತೆ.
ಹಾಂ.
M.Com ಮಾಡಿ ಸ್ವಲ್ಪ ಯೋಚನೆ ಮಾಡಿ, ನಮಗೆ ಗೊತ್ತಿಲ್ಲ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.
Thank you.
ಗುರುಜಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಜೊತೆಗೆ ವೀಕ್ಷಕರ ಪ್ರಶ್ನೆಗೂ ಕೂಡ ಪರಿಹಾರ ಉತ್ತರವನ್ನ ತಿಳಿಸ್ಕೊಟ್ರಿ. ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ವಿಶ್ವದೆಲ್ಲೆಡೆಯಿಂದ ಗುರುಜಿ ಅವರಿಂದ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ, ಇನ್ನು ಕಲಿತಾ ಇದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಎಲ್ಲಿದೆ. ಇದಾಗಿತ್ತು ಇವತ್ತಿನ Nakshatra Nadi ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಈ ನಕ್ಷತ್ರ ನಾಡಿಗೆ ಬಂದಮೇಲೆ ಅರ್ಲಿಯರ್ ಏನಿತ್ತೋ ನನಗೆ ಅದು ಅಬೌಟ್ Astrology, ಇದು ತುಂಬ ಕಷ್ಟ, ರಾಕೆಟ್ ಸೈನ್ಸು ಅಂತೆಲ್ಲ ಅಂದ್ಕೊಂಡಿದ್ದೆ. ಬಟ್ Dinesh Guruji ಅವ್ರನ್ನ ನಾನು I have been following him for the past around 1.5-2 years, so more or less that much time period. But ನೋಡ್ತಾ ನೋಡ್ತಾ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ನಂಗೆ ಆ ಸಬ್ಜೆಕ್ಟ್. ಅವ್ರು ಹೇಳೋದು fate of a person cannot be changed ಅನ್ನೋದು ತುಂಬ ತುಂಬ ಕರೆಕ್ಟಾಗಿದೆ ಅದು. ಮತ್ತು ತುಂಬ ಸಮಂಜಸವಾಗಿ ಹೇಳ್ಕೊಡ್ತಾರೆ. So it is inclusive of science and practical life and mathematics all. At the same time, the learning is very, very fun and very, very interesting. He is made the subject into such simpler forms ಅಂದರೆ even a school kid can understand. ಅಷ್ಟು ಈಸಿ ಇದೆ, ಚಿಕ್ಕ ಮಕ್ಕಳು ಕಲಿಬೋದು.
ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ನಿ ಗ ನಿ ಗ ನಿ ದ ಮ ರೇ.